ಈ ಬರಹಗಾರರಿಂದ ನಾಳೆ ಸಂವಿಧಾನದ ಮೇಲೂ ಬುಲ್ಡೋಸರ್ ಓಡಿಸ್ತೇನೆ ಅಂತ ಸಜ್ಜಾಗಿ ನಿಂತಿದ್ದಾರಲ್ಲ, ಆ ಬುಲ್ಡೋಸರನ್ನ ತಡೆಯುವ ಶಕ್ತಿ ಈ ಎಲ್ಲ ಬರಹಗಾರರಿಗೆ ಇದೆ. ಅವರು ಸರಿಯಾಗಿ ಬರೆದ್ರೆ, ನಿರ್ಭಯವಾಗಿ ಬರೆದ್ರೆ ಅಂತ ನಾನು ಕಂಡುಕೊಂಡಿದ್ದೇನೆ. ನಾನು ಗಿರಡ್ಡಿ ಗೋವಿಂದರಾಜ್ ಅವರು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿದ್ದಾಗ ನಾನು ಸದಸ್ಯನಾಗಿದ್ದೆ. ಹಾಗಾಗಿ ಈ ಪ್ರಶಸ್ತಿ ಸಮಾರಂಭವನ್ನು, ಪುಸ್ತಕ ಪ್ರಶಸ್ತಿಯನ್ನು ನಿಭಾಯಿಸೋದು ಎಷ್ಟು ಕಷ್ಟ ಅನ್ನೋದನ್ನು ಸತತವಾಗಿ 3 ವರ್ಷ ನಾನು ಕೂಡ ಕಂಡಿದ್ದೇನೆ. ಇಷ್ಟರ ಮಧ್ಯೆಯೂ ಕೂಡ ಎಲ್ಲ ಗಣ್ಯಾತಿ ಗಣ್ಯರು ಹೇಳಿದ ಹಾಗೆ ಅತ್ಯಂತ ಚೆನ್ನಾಗಿ ಈ ಗೌರವ ಪ್ರಶಸ್ತಿಯನ್ನು, ಸಾಹಿತ್ಯ ಪ್ರಶಸ್ತಿಯನ್ನು, ಪುಸ್ತಕ ಪ್ರಶಸ್ತಿಯನ್ನು, ದತ್ತಿ ಪ್ರಶಸ್ತಿಯನ್ನು ನಿರ್ವಹಿಸಿದ ಎಲ್.ಎನ್. ಮುಕುಂದರಾಜ್ ಅವರಿಗೆ ಇಲ್ಲಿರುವ ಎಲ್ಲರ ಪರವಾಗಿ, ನಿಮ್ಮ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ನಾನು ಇಷ್ಟಪಡ್ತೇನೆ. ಮತ್ತು ಅಷ್ಟೇ ಅಲ್ಲ, ಶಿವರಾಜ ತಂಗಡಗಿ ಅವರು ಈ ಬಜೆಟ್ನಲ್ಲಿ ಸಾಕಷ್ಟು ಲಕ್ಷಗಳನ್ನು ಕರ್ನಾಟಕ ಸಾಹಿತ್ಯ ಅಕಾಡೆಮಿಗೆ ಅದನ್ನು ಘೋಷಣೆ ಮಾಡಿಸಿದ್ದಾರೆ. ಆ ಕಾರಣಕ್ಕಾಗಿ ಅವರಿಗೆ ಮತ್ತು ಮೇಡಮ್ ಗಾಯತ್ರಿ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತೇನೆ. ಅಕ್ಷರವೆಂದರೆ ಅಕ್ಷರವಲ್ಲ, ಅರಿವಿನ ಗೂಡು, ಚಿಲಿಪಿಲಿ ಎನ್ನುತ್ತಾ ಮೇಲಕ್ಕೆ ಹಾರುವ ಹಕ್ಕಿನ ಹಾಡು ಕೇಳು. ಈ ಕವಿತೆಯನ್ನು ಬರೆದಿದ್ದು ಬರಗೂರು ರಾಮಚಂದ್ರಪ್ಪ ಅವರು. ಯಾಕೆ ಎಲ್ಲ ಪ್ರಭುತ್ವಗಳು ನಮ್ಮ ಮೇಲೆ ಮುಗಿ ಬೀಳ್ತವೆ ಅಂತಂದರೆ, ಅಕ್ಷರ ಅನ್ನೋದು ಅರಿವಿಗೆ ದಾರಿ ಕೊಡುತ್ತೆ, ಅಕ್ಷರ ಅನ್ನೋದು ಪ್ರಶ್ನೆಯನ್ನು ಮಾಡೋದಕ್ಕೆ ಪ್ರೇರೇಪಿಸುತ್ತೆ, ಪ್ರಶ್ನೆಗಳನ್ನು ಕೇಳದೆ ಸುಮ್ಮನೆ ಇರೋದಕ್ಕೆ ಬಿಡೋದಿಲ್ಲ ಅನ್ನುವ ಕಾರಣಕ್ಕೆ ಪ್ರಭುತ್ವಗಳಿಗೆ ಪ್ರಶ್ನೆ ಯಾವತ್ತೂ ಮುಜುಗರವನ್ನು ಉಂಟು ಮಾಡ್ತದೆ. ಆ ಕಾರಣಕ್ಕೋಸ್ಕರನೇ ಬರಹಗಾರರ ಬಾಯಿ ಮುಚ್ಚಿಸೋದಕ್ಕೆ, ಬರಹಗಾರರು ಸೆಲ್ಫ್ ಸೆನ್ಸಾರ್ಶಿಪ್ ಅನ್ನು ಒಳಗೊಳ್ಳೋದಕ್ಕೆ, ಬರಹಗಾರರು ಬರೀದೇ ಇದ್ರೂ ಪರವಾಗಿಲ್ಲ ಅನ್ನುವ ವಾತಾವರಣವನ್ನ ಅದು ನಿರ್ಮಾಣ ಮಾಡುತ್ತೆ. ಸೊ ಇಂತಹ ಸಂದರ್ಭದಲ್ಲಿ ಇವತ್ತು ಎಲ್ಲ ಪತ್ರಿಕೆಗಳಲ್ಲಿ ನಾವು ನೋಡಿದ್ದೇವೆ, ಬುಲ್ಡೋಸರ್ ಇಡೀ ಗುಡಿಸಲನ್ನೇ ಕೆಡವಿ ಆಗ್ತಾ ಇರಬೇಕಾದ್ರೆ ಮನೆಯಿಂದ ಆ ಪುಟ್ಟ ಹುಡುಗಿ ಪುಸ್ತಕಗಳನ್ನು ಹೊತ್ತು ಆಚೆ ಓಡ್ತಾ ಇದ್ದಾಳೆ. ಪುಸ್ತಕ ಅನ್ನೋದು ಯಾಕೆ ಮುಖ್ಯ ಅಂತಂದ್ರೆ ಅದು ನಾಳೆ ಆ ಬುಲ್ಡೋಸರನ್ನು ತಡೆಯುವ ಶಕ್ತಿಯನ್ನು ಕೊಡುತ್ತೆ, ಆ ಅರಿವನ್ನು ಎಚ್ಚರಿಸುತ್ತೆ. ಅದಕ್ಕೋಸ್ಕರವೇ ಆ ಪುಟ್ಟ ಹುಡುಗಿ ಎತ್ತುಕೊಂಡಿರ್ತಕ್ಕಂಥ ಪುಸ್ತಕಗಳಿದೆಯಲ್ಲ, ಅದು ಯಾವತ್ತೂ ಕೂಡ ಅಸ್ತ್ರ ಆಗಿರುತ್ತೆ ಅಂತ ನನಗೆ ಅನಿಸುತ್ತೆ. ಅಷ್ಟೇ ಅಲ್ಲ, ಒಂದು ತಿಳ್ಕೊಳ್ಳಿ, ಈ ಬರಹಗಾರರಿಂದ ನಾಳೆ ಸಂವಿಧಾನದ ಮೇಲೂ ಬುಲ್ಡೋಸರ್ ಓಡಿಸ್ತೇನೆ ಅಂತ ಸಜ್ಜಾಗಿ ನಿಂತಿದ್ದಾರಲ್ಲ, ಆ ಬುಲ್ಡೋಸರನ್ನ ತಡೆಯುವ ಶಕ್ತಿ ಈ ಎಲ್ಲ ಬರಹಗಾರರಿಗೆ ಇದೆ. ಅವರು ಸರಿಯಾಗಿ ಬರೆದ್ರೆ, ನಿರ್ಭಯವಾಗಿ ಬರೆದ್ರೆ ಅಂತ ನಾನು ಕಂಡುಕೊಂಡಿದ್ದೇನೆ. ಅಕ್ಷರ ಅನ್ನೋದು ಇವತ್ತಿನ ಕಗ್ಗತ್ತಲ ಕಾಲದಲ್ಲಿ ತುಂಬ ನರಳುತ್ತಾ ಇದೆ. ಬ್ರೆಕ್ಟ್ ಕೇಳ್ತಾನೆ ಒಂದು ಕವಿತೆಯಲ್ಲಿ, ಕಗ್ಗತ್ತಲ ಕಾಲದಲ್ಲಿ ಕವಿತೆ ಬರೆಯುವುದುಂಟೆ? ಹೌದು, ಕಗ್ಗತ್ತಲ ಕಾಲದಲ್ಲಿ ಕವಿತೆ ಬರೆಯುವುದುಂಟು, ಕಗ್ಗತ್ತಲ ಕಾಲದ ಬಗ್ಗೆ.
ಸೊ ಕಗ್ಗತ್ತಲ ಕಾಲದ ಬಗ್ಗೆ ಇವತ್ತು ಬರೆದಿರ್ತಕ್ಕಂಥ ಎಲ್ಲರನ್ನ ಆಗ್ಲೇ ಹೇಳಿದ್ರು, ಇಲ್ಲಿರೋರು ಕೇವಲ ಸಾಹಿತಿಗಳಲ್ಲ, ಮುಕುಂದರಾಜ್ ಹೇಳಿದ್ರು, ಇವರು ಇಲ್ಲಿರೋರು ಆಕ್ಟಿವಿಸ್ಟ್ ಸಾಹಿತಿಗಳು ಕೂಡ ಆಗಿದ್ದಾರೆ ಅಂತೇಳಿ. ಅದನ್ನ ಗುರುತಿಸೋದಿಕ್ಕೆ ಈ ಸರ್ಕಾರವೇ ಬರಬೇಕಾಗಿ ಬಂತು ಅನ್ನೋದೇನೆ ತುಂಬಾ ದೊಡ್ಡ ಹೆಮ್ಮೆ ಅಂತ ನನಗೆ ಅನಿಸ್ತದೆ. ಮತ್ತೆ ಇವತ್ತು ಎಲ್ಲಾದರೂ ಬರೆದು ಬಿಡ್ತಾರೆ ಅಂತಂದ್ರೆ ನೇರವಾಗಿ ಯಾರೂ ಯುದ್ಧ ಮಾಡ್ತಾ ಇಲ್ಲ. ಇವತ್ತು ಪುಸ್ತಕದ ಮೇಲೆ, ಪುಸ್ತಕದ ಪ್ರಿಂಟಿಂಗ್ ಮೇಲೆ GSTಯನ್ನ ಅತಿ ಜಾಸ್ತಿ ಆಗ್ತಾ, ಪುಸ್ತಕದ ಬುಕ್ ಪೋಸ್ಟ್ಗಳನ್ನೇ ಕ್ಯಾನ್ಸಲ್ ಮಾಡ್ತಾ, ಒಂದು ಪುಸ್ತಕ ಕಳಿಸೋದಕ್ಕೆ 45 ರೂಪಾಯಿಯನ್ನ ಹೇರ್ತಾ, ಸೊ ಈ ರೀತಿಯ ದಮನಕಾರಿಯನ್ನ ಹಿಂದಿನ ಬಾಗಿಲಿನಿಂದ ತಂದು ಎಲ್ಲರ ಬಾಯಿ ಮುಚ್ಚಿಸೋದಕ್ಕೆ ನೋಡ್ತಾ ಇದ್ದಾರೆ. ಒಂದು ನಿಜ, ಕ್ಯೂಬಾದ ಫಿಡೆಲ್ ಕ್ಯಾಸ್ಟ್ರೋ ಹೇಳ್ತಾನೆ, ನಾನು ಅಲ್ಲಿಗೆ ಹೋಗಿದ್ದೆ ಕೂಡ, ಅವ್ರು ಹೇಳ್ತಾರೆ ಏನಂತಂದ್ರೆ, ಆಕಾಶದಲ್ಲಿ ಮೋಡ ಇದೆ ಅಂತಂದ್ರೆ ಸೂರ್ಯ ಇಲ್ಲ ಅಂತ ಅರ್ಥ ಏನು? ಆದರೆ ಆಕಾಶದಲ್ಲಿರುವ ಮೋಡ ಕರಗಿ ಅದು ಮಳೆಯಾಗಿ ಕೆಳಗಡೆ ಇಳಿದ್ರೆ ಒಬ್ಬೊಬ್ಬನಿಗೂ ಒಂದೊಂದು ಸೂರ್ಯ ಇದ್ದಾನೆ ಅಂತೇಳಿ. ಸೊ ಇವತ್ತು ಕಗ್ಗತ್ತಲ ಕಾಲ ಅಂತ ನಾವು ಅನ್ಕೊಳ್ತಾ ಇದ್ರೆ, ನಾವೆಲ್ಲರೂ ಕೂಡ ಮನಸ್ಸು ಮಾಡಿದ್ರೆ ಪ್ರತಿಯೊಬ್ಬರೂ ಕೂಡ ನಮ್ಮ ಕೈಯಲ್ಲಿರುವ ಬರಹದ ಶಕ್ತಿಯಿಂದ ಈ ಕಗ್ಗತ್ತಲ ಕಾಲವನ್ನ ಹಿಮ್ಮೆಟ್ಟಿಸೋದಕ್ಕೆ ಸಾಧ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ನನ್ನ ಪ್ರೀತಿಯ ಕವಿ ರಂಜಾನ್ ದರ್ಗಾ ಅವರ ಒಂದು ಕವಿತೆ ಇದೆ. ಜನರು ಬೀದಿಯಲ್ಲಿದ್ದಾಗ, ಜನರು ಬೀದಿಯಲ್ಲಿದ್ದಾಗ ರಂಗ ಮಹಲುಗಳನ್ನುದ್ದು ಕನಸುಗಳ ಕೋಟೆಯನ್ನೊಡೆದು ಭ್ರಮೆಯ ಲೋಕವ ದಾಟಿ ತಾನೂ ಬದುಕಲೆಂದು ಕಾವ್ಯ ಬಂತು ಬೀದಿಗೆ ಅಂತ. ಇಲ್ಲಿರುವ ಎಲ್ಲರೂ ಕೂಡ ಕಾವ್ಯವನ್ನ ಬೀದಿಗೆ ಕರ್ಕೊಂಡು ಬರುವ ಕೆಲಸವನ್ನ ಮಾಡಬೇಕಾಗಿದೆ, ಬರಹವನ್ನ ಬೀದಿಗೆ ತಗೊಂಡು ಬರುವಂತ ಕೆಲಸ ಮಾಡಬೇಕಾಗಿದೆ, ಬೀದಿಯಲ್ಲಿರುವ ಎಲ್ಲರ ಪರವಾಗಿ ದನಿಯಾಗಬೇಕಾಗಿದೆ ಅಂತ ಹೇಳ್ತಾ ನನ್ನ ಅಣ್ಣ ನನಗೆ ಅರಿವಿನ ದೀಪವನ್ನು ಕೊಟ್ಟ GN Nagaraj ಅವರಿಗೆ ಸ್ಮರಿಸ್ತಾ ವಂದನೆಗಳು.